ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ಇವತ್ತು ನಾನು ಟೇಸ್ಟಿಯಾದ, ನೀವೆಲ್ಲರೂ ಕೇಳ್ತಾ ಇದ್ದ ಪೆಪ್ಪರ್ ಚಿಕನ್ ಮಾಡ್ತಾಯಿದ್ದೀನಿ. ಸುಲಭವಾಗಿ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಪೆಪ್ಪರ್ ಚಿಕನ್ ಮಾಡೋಕ್ಕೆ ಈಗ ನಾನು 1 ಸ್ಪೂನು ಮೆಣಸು ತೊಗೊಂಡಿದ್ದೀನಿ. ಕಾಳು ಮೆಣಸು 1 ಸ್ಪೂನು, ಮತ್ತು ಜೀರಿಗೆ 1 ಸ್ಪೂನು, ಮತ್ತು ಸೋಂಪು ಅರ್ಧ ಸ್ಪೂನು, ಮತ್ತು ಧನಿಯಾ 1.5 ಸ್ಪೂನು, 1.5 ಸ್ಪೂನ್ ಧನಿಯಾ ತೊಗೊಂಡಿದ್ದೀನಿ. ಮತ್ತು 2 ಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ 2, ಮತ್ತು ಇಲ್ಲಿ ಈ ಕಡೆ 2 ಹಸಿಮೆಣಸಿನ್ಕಾಯಿ, 2 ಅಥವಾ 3 ನಿಮ್ಮ ಖಾರಕ್ಕೆ ತಕ್ಕ ಹಾಗೆ. ಮತ್ತು ಈರುಳ್ಳಿ ನೋಡಿ, ಈ ಸೈಜಿಂದ ಈರುಳ್ಳಿ 2 ಕಟ್ ಮಾಡ್ಕೊಂಡಿದ್ದೀನಿ. 2 ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಒಂದು ಅರ್ಧ ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಾರ್ನ್ಫ್ಲೋರು, ಮತ್ತು ಸ್ವಲ್ಪ ಸೋಯಾ ಸಾಸು. ಪೆಪ್ಪರ್ ಚಿಕನ್ಗೆ ಇಷ್ಟೇ. ಇದರಲ್ಲಿ ನಾವು ಫಸ್ಟ್ ಕ್ಲಾಸಾಗಿ ಪೆಪ್ಪರ್ ಚಿಕನ್ ಮಾಡ್ಬೋದು. ಮೊದಲಿಗೆ ನಾವು ಮಸಾಲೆ ಸಾಮಾನುಗಳು ಏನು ತೆಗೆದಿಟ್ಕೊಂಡಿದ್ದೀವಿ ಅದನ್ನು ಒಂದೊಂದೇ ಹಾಕ್ಕೊಂಡು ನಿಧಾನವಾಗಿ ಹುರ್ಕೋಬೇಕು. ಮೊದಲು ಮೆಣಸು ಹಾಕ್ಕೋಬೇಕು, ಆಮೇಲೆ ಜೀರಿಗೆ, ಧನಿಯಾ ಮತ್ತು ಮೆಣಸಿನ್ಕಾಯಿ ಎಲ್ಲ ಒಂದೊಂದೇ ಹಾಕ್ಕೊಂಡು ನಾವು ಹುರ್ಕೋಬೇಕು. ಇದನ್ನೆಲ್ಲ ನಾವು ಸ್ಟೌವ್ ಫ್ಲೇಮು ಚಿಕ್ಕದಿಟ್ಕೊಂಡು ಸಣ್ಣೂರಿನಲ್ಲೇ ಹುರ್ಕೋಬೇಕು. ಇಲ್ಲಾಂದರೆ ಏನಾಗುತ್ತೆ, ಈ ಜೀರಿಗೆ ಎಲ್ಲ ಮೇಲೆ ಹುರಿದಂಗಾಗುತ್ತೆ, ಸೀದೋಗುತ್ತೆ, ಬೇಗ ಸೀದೋಗುತ್ತೆ. ಹಾಗಾಗಿ ಸ್ವಲ್ಪ ಚಿಕ್ಕ ಉರಿಲೇ ನಾವು ಎಲ್ಲನೂ ನಿಧಾನವಾಗಿ ಹುರ್ಕೋಬೇಕು. ಪಕ್ಕದ ಸ್ಟವ್ ಮೇಲೆ ಅನ್ನಕ್ಕಿಟ್ಟಿದ್ದೀನಿ. ಸಾಮಾನ್ಯವಾಗಿ ನಾನು ಅಡುಗೆ ಮಾಡುವಾಗ ಎರಡೂ ಸ್ಟವ್ ಮೇಲೆ ಇಟ್ಟು ಬೇಗ ಮಾಡ್ಕೊಳ್ತೀನಿ. ಒಂದರಲ್ಲಿ ಅನ್ನ ಮಾಡ್ಕೊಳ್ತೀನಿ, ಒಂದರಲ್ಲಿ ಸಾಂಬಾರು ಮಾಡ್ಕೊಳ್ತೀನಿ. ಹಾಗೆ ಮಾಡಿದ್ರೆ ಕೆಲಸ ಬೇಗ ಆಗುತ್ತೆ, ನಮಗೂ ಸಮಯ ಉಳಿತಾಯ ಆಗುತ್ತೆ. ನೋಡಿ, ಈಗ ಮಸಾಲೆ ಪದಾರ್ಥ ಎಲ್ಲ ಹುರಿದಾಗಿದೆ. ಈಗ ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನೋಡಿ, ಇದನ್ನು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ಈಗ ಬಿಸಿ ಇದೆ, ತಕ್ಷಣಕ್ಕೆ ಮಿಕ್ಸಿಗೆ ಹಾಕೋಕ್ಕಾಗಲ್ಲ. ಇದು ಸ್ವಲ್ಪ ಆರಿದ ಮೇಲೆ ನೋಡಿ ಮಿಕ್ಸಿಗೆ ಹಾಕ್ಕೊಂಡು ಹೀಗೆ ಪುಡಿ ಮಾಡ್ಕೋಬೇಕು. ಸ್ವಲ್ಪ ನುಣ್ಣಗೆ ಮಾಡ್ಕೋಬೇಕು, ಆವಾಗ ಚೆನ್ನಾಗಾಗತ್ತೆ. ತರಿ ತರಿ ಇದ್ರೆ ಚೆನ್ನಾಗಾಗಲ್ಲ. ಈಗ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಅರ್ಧ ಸೌಟಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ನಾವು ಈಗ ಇದು ಬಿಡಿಸಿಟ್ಕೊಂಡಿದ್ವಲ್ಲ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕ್ಯಾಪ್ಸಿಕಮ್ ಎಲ್ಲ ಬಿಡಿಸಿಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಒಂದೊಂದನ್ನೇ ಹಾಕಿ ನಿಧಾನವಾಗಿ ನಾವು ಫ್ರೈ ಮಾಡ್ಕೋಬೇಕು. ಯಾವುದೇ ಅಡುಗೆ ಮಾಡೋಕ್ಕಾಗಲಿ ಅರ್ಜೆಂಟ್ ಮಾಡಬಾರ್ದು. ನಿಧಾನವಾಗಿ ನಾವು ಹೇಗೆ ಮಾಡ್ತೀವಿ ಹಾಗೆ ರುಚಿ ಬರುತ್ತೆ. ಫ್ರೈ ಮಾಡುವಾಗಲೂ ಅಷ್ಟೇ, ನಾವು ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡಿಬಿಡಬಾರ್ದು. ನಿಧಾನವಾಗಿ ಒಂದೊಂದೇ ಹಾಕ್ಕೊಂಡು ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಹುರ್ಕೊಂಡು ಹುರ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲನೂ ಸ್ವಲ್ಪ ಹಸಿ ವಾಸನೆ ಹೋಗೋ ಹಾಗೆ ಹುರ್ಕೋಬೇಕು. ನೋಡಿ, ಈರುಳ್ಳಿ ಸ್ವಲ್ಪ ಈಗ ಕೆಂಪು ಬಣ್ಣಕ್ಕೆ ಬರ್ತಾಯಿದೆ. ಈ ಟೈಮಲ್ಲಿ ಸ್ವಲ್ಪ ನಾವು ಕ್ಯಾಪ್ಸಿಕಮ್ ಹಾಕ್ಕೋಬೇಕು.
ಈ ಕ್ಯಾಪ್ಸಿಕಮ್ನ ಅಂದರೆ ಈ ದಪ್ಪ ಮೆಣಸಿನ್ಕಾಯಿನ ಜಾಸ್ತಿ ಹುರಿಬಾರ್ದು, ಯಾಕೆಂದರೆ ಅದು ನಮಗೆ ಟೇಸ್ಟು ಘಮ ಕೊಡಬೇಕು, ಅದರದ್ದೇ ಒಂದು ಫ್ಲೇವರ್ ಇರುತ್ತೆ. ಹಾಗಾಗಿ ಅದನ್ನು ಜಾಸ್ತಿ ಹುರ್ಕೊಂಬಿಡಬಾರ್ದು. ಸ್ವಲ್ಪ ಅದು ಎಣ್ಣೆ ಅಂಟ್ಕೊಂಡ್ರೆ ಸಾಕು, ಒಂದು ಸ್ವಲ್ಪ ಹುರ್ಕೊಂಡ್ರೆ ಸಾಕು ಅದನ್ನು. ಆಮೇಲೆ ಚಿಕನ್ ಹಾಕ್ತೀವಲ್ಲ, ಅವಾಗ ಅದು ಅದ್ರ ಜೊತೆ ಎಷ್ಟು ಬೇಯುತ್ತೋ ಅಷ್ಟೇ ಸಾಕು. ಈಗ ನಾವು ನೆಕ್ಸ್ಟು ಚಿಲ್ಲಿ ಪೌಡರ್ನ ಹಾಕಬೇಕು, ಹಸಿಮೆಣ್ಸಿನ್ಕಾಯಿ ಪುಡಿ. ಇದನ್ನು ಸ್ವಲ್ಪ ನಮಗೆ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಇದನ್ನು ನಿಮ್ಮ ಟೇಸ್ಟ್ ತಕ್ಕ ಹಾಗೆ ನೀವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು 1 ಚಮಚ ಹಾಕ್ತೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಖಾರ ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಅರಿಶಿನ, ಒಂದು 1/4 ಚಮಚದಷ್ಟು ಅರಿಶಿನ ಹಾಕ್ಕೋಬೇಕು. ಇನ್ನು ಧನಿಯಾ ಪುಡಿ ಏನು ನಾವಿಲ್ಲಿ ಹಾಕೋ ಹಾಗಿಲ್ಲ, ಯಾಕೆಂದರೆ ಮೆಣಸು, ಜೀರಿಗೆ, ಸೋಂಪು ಜೊತೆ ನಾವು ಧನಿಯಾನು ಪುಡಿ ಮಾಡ್ಕೊಂಡಿರೋದ್ರಿಂದ ಆ ಪುಡಿನಲ್ಲೇ ಧನಿಯಾ ಇರುತ್ತೆ. ಹಾಗಾಗಿ ಇಷ್ಟನ್ನು ನಾವೀಗ ಫ್ರೈ ಮಾಡಿಕೊಂಡು ನೆಕ್ಸ್ಟು ಈಗ ನಾವು ಇದಕ್ಕೆ ಚಿಕನ್ ಹಾಕ್ಕೋಬೇಕು. ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಕ್ಯಾಪ್ಸಿಕಮ್ ಹೀಗಿರಬೇಕು, ಇನ್ನು ತುಂಬ ಅದು ಬೆಂದು ಹೋಗಬಾರ್ದು. ನೋಡಿ, ಹೀಗಿರಬೇಕು, ಒಂದು ಹದಕ್ಕೆ ಕರೆಕ್ಟಾಗಿದೆ ಇದು. ಈಗ ನಾವು ಚಿಕನ್ ಹಾಕಬೇಕು ಇದಕ್ಕೆ. ಈಗ ಅರ್ಧ kg chicken ತೊಳೆದಿಟ್ಕೊಂಡಿದ್ದೀನಿ ನಾನು, ಅದನ್ನು ಈಗ ಹಾಕೋಣ. ಈಗ ಚಿಕನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಯಾಕೆಂದರೆ ಚಿಕನ್ನು ಸ್ವಲ್ಪ ಉಪ್ಪು ಖಾರ ಬೀಳ್ತಾ ಇದ್ದ ಹಾಗೇ ಅದು ನೀರು ಬಿಟ್ಕೊಳ್ಳುತ್ತೆ. ಆ ನೀರೆಲ್ಲ ಸುಂಡಬೇಕು, ಚೆನ್ನಾಗಿ ಅದು ಡ್ರೈ ಆಗಬೇಕು. ಹಾಗೆ ನಾವು ಸ್ವಲ್ಪ ಚಿಕನ್ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಪೆಪ್ಪರ್ ಚಿಕನ್ಗೆ ಸಾಮಾನ್ಯವಾಗಿ ಈ ಮೂಳೆ ಸಮೇತ ಇರುತ್ತಲ್ಲ, ಆ ಥರ ಚಿಕನ್ ತಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಇದನ್ನು ತೀರಾ ಸಣ್ಣ ಪೀಸ್ಗಳಾಗೋದ್ರೂ ಚೆನ್ನಾಗಿರಲ್ಲ, ಸ್ವಲ್ಪ ಮೀಡಿಯಮ್ ಸೈಜ್ ಇರಬೇಕು ಅಥವಾ ಸ್ವಲ್ಪ ದೊಡ್ಡದಿದ್ರೂ ನಡೆಯುತ್ತೆ. ಆದರೆ ಸ್ವಲ್ಪ ಮೂಳೆಗಳ ಜೊತೆ ಇರೋವಂಥ ಚಿಕನ್ ತಂದರೆ ಪೆಪ್ಪರ್ ಚಿಕನ್ ತುಂಬ ಚೆನ್ನಾಗಿ ಟೇಸ್ಟಿಯಾಗುತ್ತೆ. ನೋಡಿ, ಇದು ನಾವು ಹುರಿದಿಟ್ಕೊಂಡಿದ್ವಲ್ಲ ಮಸಾಲೆ, ಅದರದ್ದು ಪೌಡರು ಮಿಕ್ಸಿಗೆ ಹಾಕಿ ಪೌಡರ್ ಮಾಡಿರೋದು. ಇದನ್ನು ನಾವು ಈಗ ಚಿಕನ್ಗೆ ಹಾಕ್ಕೋಬೇಕು. ಅದರಲ್ಲಿ ಒಂದು ಸ್ವಲ್ಪ ಒಂದು 2-3 ಸ್ಪೂನಷ್ಟು ಪುಡಿನ ಉಳಿಸ್ಕೊಂಡು ಬಾಕಿ ಪುಡಿ ಹಾಕಬೇಕು. ಅದನ್ನು ಕೊನೆಯಲ್ಲಿ ಲಾಸ್ಟಲ್ಲಿ ಮೇಲ್ಗಡೆ ಹಾಕೋಕ್ಕೆ ಆ ಪುಡಿಗಳು ಇಟ್ಕೊಂಡಿರೋದು. ಈ ಪುಡಿ ಎಲ್ಲ ಹಾಕಿ ಕಲಿಸ್ಕೊಂಡ್ಮೇಲೆ ಈಗ ನೆಕ್ಸ್ಟು ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಕಲಿಸ್ಕೋಬೇಕು. ಕೆಲವ್ರ ಕೈಯಲ್ಲಿ ಅಡುಗೆ ಚೆನ್ನಾಗಾಗತ್ತೆ ಅಂತ ಹೇಳ್ತಾರೆ. ನಾವು ಹಾಗೆ ಮಾಡ್ತೀವಿ, ಅದೇ ಉಪ್ಪು, ಅದೇ ಖಾರ, ಅದೇ ಮಸಾಲೆಗಳು ಹಾಕ್ತೀವಿ, ಯಾಕೆ ನಮ್ಮ ಕೈಯಲ್ಲಿ ಹಾಗಾಗಲ್ಲ ಅಂತ ಕೇಳ್ತಾರೆ. ಯಾಕೆ ಅಂದರೆ ಅಡುಗೆ ಮಾಡೋದು ಒಂದು ಕಲೆ ಅಂತ ಹೇಳ್ತಾರೆ. ಅದನ್ನು ಯಾವ ರೀತಿ ಮಾಡಬೇಕು ಹಾಗೇ ಮಾಡಬೇಕು.
ನೋಡಿ, ಈಗ ಚಿಕನ್ನು ಚೆನ್ನಾಗಿ ಎಲ್ಲ ಫ್ರೈ ಆಗಿದೆ. ಈಗ ಒಂದು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕ್ಕೋಬೇಕು. ಮೊದಲೇ ಹಸಿಮೆಣಸಿನ್ಕಾಯಿ ಮತ್ತು ಪೆಪ್ಪರು, ಮೆಣಸು ಎಲ್ಲ ಹಾಕಿರೋದ್ರಿಂದ ಚಿಲ್ಲಿ ಪೌಡರ್ ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಮತ್ತು ಈಗ ಸೋಯಾ ಸಾಸ್ ಹಾಕಬೇಕು. ಸೋಯಾ ಸಾಸ್ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಜಾಸ್ತಿ ಹಾಕಬಾರ್ದು, ಹುಳಿ ಬಂದುಬಿಡುತ್ತೆ. ಸ್ವಲ್ಪನೇ ಹಾಕಬೇಕು. ಒಂದು ಚಮಚದಷ್ಟು ಸೋಯಾ ಸಾಸ್ ಹಾಕಿದ್ರೆ ಸಾಕು. ಇದೆಲ್ಲ ಚೆನ್ನಾಗಿ ಬೆರೆತ್ಕೊಂಡ್ಮೇಲೆ ಈಗ ನೆಕ್ಸ್ಟು ಒಂದು ಅರ್ಧ ಲೋಟ ನೀರು ಹಾಕಿ ಮುಚ್ಚಿಟ್ಬಿಡಬೇಕು. ನಾವು ಫ್ರೈ ಮಾಡುವಾಗಲೇ ಅದು ಅರ್ಧ ಬೆಂದಿರುತ್ತೆ ಚಿಕನ್ನು. ಹಾಗಾಗಿ ಜಾಸ್ತಿ ನೀರು ಹಾಕೋದೇನು ಬೇಡ ಬೇಯೋಕೆ. ಒಂದು ಅರ್ಧ ಲೋಟ ಹಾಕಿ ಮುಚ್ಚಿಟ್ಬಿಟ್ರೆ ತುಂಬ ಸಣ್ಣ ಸಿಮ್ ಮಾಡಬೇಕು. ನೋಡಿ, ಸಣ್ಣ ಸಿಮ್ ಮಾಡಿ ಚಿಕ್ಕ ಉರಿನಲ್ಲಿ ಅದನ್ನು ಇಡಬೇಕು. ಜಾಸ್ತಿ ಉರಿ ಹಾಕಬಾರ್ದು. ಇನ್ನು ಒಂದು ಬಟ್ಲಿಗೆ 2 ಚಮಚದಷ್ಟು ಕಾರ್ನ್ಫ್ಲೋರ್ ಹಾಕಿ ಅದನ್ನು ನೀರು ಹಾಕಿ ಗಂಟಿಲ್ದಂಗೆ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಗಂಟಿಲ್ದಂಗೆ ನಿಧಾನವಾಗಿ ಚೆನ್ನಾಗಿ ಕಲಿಸ್ಕೊಳ್ಬೇಕು ಅದನ್ನು.
ಈಗ ಕಾರ್ನ್ಫ್ಲೋರ್ ಕಲಿಸ್ಕೊಂಡಿದ್ವಲ್ಲ, ಅದನ್ನು ಹಾಕ್ತೀನಿ.
ಈ ಕಾರ್ನ್ಫ್ಲೋರ್ ಕಲಸಿ ಹಾಕೋದ್ರಿಂದ ಗ್ರೇವಿ ಗಟ್ಟಿ ಬರುತ್ತೆ ಮತ್ತು ಟೇಸ್ಟಿಯಾಗೂ ಆಗುತ್ತೆ.
ನೋಡಿ, ಒಳ್ಳೆ ಕಲರ್ ಬಂದಿದೆ. ಇಳಿಸ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ, ಇನ್ನೊಂದು 5 ನಿಮಿಷ ಸ್ಟವ್ ಮೇಲೆ ಇರಲಿ. ಈಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಇನ್ನೊಂದು ಸ್ವಲ್ಪ ತೆಗೆದಿಟ್ಕೊಂಡಿದ್ನಲ್ಲ ಪೌಡರು, ಅದನ್ನು ಇವಾಗ ಹಾಕ್ತೀನಿ. ಈಗ ಅಷ್ಟು ಬೆಂದಿದೆ, ಇನ್ನೇನೆಲ್ಲ ಬೆಂದಿದೆ. ಈಗ ಕೊತ್ತಂಬರಿ ಸೊಪ್ಪು ಹಾಕಿ ಕಲಿಸ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಫೈನಲ್ ಆಗಿ ಪೆಪ್ಪರ್ ಚಿಕನ್ ರೆಡಿಯಾಗಿದೆ. ಈಗ ಟೇಸ್ಟ್ ಮಾಡ್ತಾ ಇರೋದೆ. ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಆಯಿತಾ? ವಿಡಿಯೋ ನಿಮಗೆ ಇದು ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ,
ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ ಹಾಗೂ ಬೇರೆಯವ್ರಿಗೂ ಶೇರ್ ಮಾಡ್ತಾ ಇದ್ದೀರಾ, ಬೇರೆಯವರಿಂದನೂ ಸಬ್ಸ್ಕ್ರೈಬ್ ಮಾಡಿಸ್ತಾ ಇದ್ದೀರಾ, ಎಲ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.